ಒತ್ತಾಯದಿಂದ ಆದ್ರೆ, ಬಲವಂತದಿಂದ ಆದ್ರೆ ಆ ಪ್ರೀತಿ ಉಳಿಯಲ್ಲ. ಅಂಡ್ ಅಲ್ಲಿ ಖುಷಿನೂ ಕೂಡ ಇರಲ್ಲ, ಆತ್ಮೀಯತೆ ಇರಲ್ಲ. ಬಲವಂತ ಆದ್ರೆ ಹೊರಟೋಗ್ತಾರೆ, ಇಷ್ಟಪಟ್ಟರು ಆದ್ರೆ ಉಳ್ಕೋತಾರೆ. ನಮ್ಮನ್ ಪ್ರೀತಿ ಮಾಡುವಂತ ವ್ಯಕ್ತಿಗಳು ಇಷ್ಟಪಟ್ಟರಾಗಿದ್ರೆ ಉಳ್ಕೊಂಡೆ ಉಳ್ಕೊಂತಾರೆ. ಇದು ಸತ್ಯ ಗೊತ್ತಾಗತ್ತೆ. ಸೊ ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನಾವು ಪ್ರೀತಿ ಮಾಡುವಂತ ವ್ಯಕ್ತಿನ ಅವ್ರ ಇಷ್ಟದಂಗೆ ಅವ್ರನ್ನ ಇರಕ್ ಬಿಡ್ಬೇಕು. ಯಾಕೆ ಅಂತಾನು ಕೂಡ ರೀಸನ್ ಕೊಡ್ತೀನಿ ವಿಡಿಯೋದಲ್ಲಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ವಿಡಿಯೋಸ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ತರ ಸುಮಾರು ವಿಡಿಯೋಗಳು, ಇನ್ಫಾರ್ಮೇಟಿವ್ ವಿಡಿಯೋ ಸಿಗುತ್ತೆ ಅಂಡ್ ಮೋಟಿವೇಟ್ ಆಗುವಂತ ನಿಮ್ಗೆ ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ. ವಿಡಿಯೋ ನೋಡಿದ್ಮೇಲೆ ಏನ್ ಪಾಯಿಂಟ್ ಇಷ್ಟ ಆಯ್ತು, ನೀವೇನ್ ಕಲ್ತ್ರಿ, ನಿಮಗೇನ್ ಗೊತ್ತಾಯ್ತು ಅಂತ ಹೇಳಿ ಸೊ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ. ಅದಕ್ಕೋಸ್ಕರನೇ ನಾನು ಮತ್ತೆ ನೀವು ಕನೆಕ್ಟ್ ಆಗ್ಲಿಕ್ಕೆ ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸೊ then ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಒಂದೊಂದೇ ಪಾಯಿಂಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನೀವು ಇಷ್ಟಪಡುವಂತ ವ್ಯಕ್ತಿಗೆ, ನಿಮ್ಮ ಲೈಫಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರಿಗೂ ಕೂಡ ಕೆಲವೊಂದಿಷ್ಟು ವಿಚಾರಗಳು ಗೊತ್ತಾದಾಗ ಅಗೇನ್ ಆ ಲವ್, ಆ ಪ್ರೀತಿ, ಆ ಸಂಬಂಧ ಚೆನ್ನಾಗಿರುತ್ತೆ. I hope. Okay, first ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಯಾಕೆ ಅವ್ರ ಇಷ್ಟದಂಗೆ ಅವ್ರನ್ನ ಇರ್ಲಿಕ್ಕೆ ಬಿಡಬೇಕು ಪ್ರೀತಿನಲ್ಲಿ ಅಂತ ಹೇಳಿದ್ರೆ, ಫಸ್ಟ್ ಒನ್ ಪ್ರೀತಿ. ಮೊದಲನೇದಾಗಿ ಪ್ರೀತಿ ಲವ್ ಅಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೆ ಒತ್ತಾಯದಿಂದ ಅಂತೂ ಆಗಲ್ಲ, ಕರೆಕ್ಟ್? ಅದು ಇಷ್ಟಪಟ್ಟು ಆಗುವಂಥದ್ದು. ಎಲ್ಲಿ ಒತ್ತಾಯದಿಂದ ಆಗತ್ತೆ ಅದು ಇರೋದು ಇಲ್ಲ. ಎಲ್ರಿಗೂ ಗೊತ್ತಿರೋ ವಿಚಾರ. ಒತ್ತಾಯದಿಂದ ಇರುವಂತ ಪ್ರೀತಿ ಇರುತ್ತಾ? ನೋ. ಇಷ್ಟಪಟ್ಟು ನಾವೇನೋ ಒಂದ್ ಅಡಿಗೆ ಮಾಡ್ಬೇಕಾದ್ರೆ ಆ ಇಷ್ಟಪಟ್ಟು ಮಾಡ್ದವಾಗ ಅದ್ ಹೆಂಗಿದ್ರು ತುಂಬಾ ಚೆನ್ನಾಗಿರತ್ತೆ. ಅಂಡ್ ಅದನ್ನ ಇಷ್ಟಪಟ್ಟು ತಿನ್ ತಿನ್ನೋಕು ಕೂಡ ತುಂಬಾ ಮಜಾ ಇರುತ್ತೆ. ಲೈಕ್ ಅದನ್ನ ಫೀಲ್ ಮಾಡ್ಕೊಂಡು ಟೇಸ್ಟ್ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. Because ಇಷ್ಟ ಇರ್ತಕ್ಕಂಥ ಫುಡ್ ಅದ್ ಬೇಕು ಅನ್ಸುತ್ತೆ ನಮ್ಗೆ. ಅಂಡ್ ಇಷ್ಟ ಇಲ್ದಿರ್ಬೇಕಾದ್ರೆ ನಿಮಗೆ ಎಷ್ಟೇ ಚೆನ್ನಾಗಿ ಮಾಡಿಟ್ಟಿರ್ಲಿ ಅಡಿಗೆ, ಚೆಲ್ ಬಿಡ್ತೀರಾ. ಸೊ ಆಸ್ ಯೂಶುವಲ್ ಸೇಮ್ ಪ್ರೀತಿನೂ ಅಷ್ಟೇನೆ. ಒತ್ತಾಯದಿಂದ ಆದ್ರೆ, ಬಲವಂತದಿಂದ ಆದ್ರೆ ಆ ಪ್ರೀತಿ ಉಳಿಯಲ್ಲ. ಅಂಡ್ ಅಲ್ಲಿ ಖುಷಿನೂ ಕೂಡ ಇರಲ್ಲ, ಆತ್ಮೀಯತೆ ಇರಲ್ಲ, ನಂಬಿಕೆ ಇರಲ್ಲ, ಉಸಿರುಗಟ್ಸುತ್ತೆ. ಅಂಡ್ ಏನು ಅಂತ ಹೇಳಿದ್ರೆ ಅವ್ರು ಬಿಟ್ಟು ಹೋಗ್ತಾರೆ ಬಹಳ ಬೇಗ. ಯಾವ ಪ್ರೀತಿನಲ್ಲಿ ನೀವು ಇರ್ಬೇಕು ಅಂತ ಬಯಸ್ತೀರಿ ಬಲವಂತ. ಈಗ ಉದಾಹರಣೆಗೆ ಒಬ್ರಿಗೆ ಇಷ್ಟ ಇದೆ, ಇನ್ನೊಬ್ರಿಗೆ ಇಷ್ಟ ಇಲ್ಲ. ಅವರಿಗೆ ನೀವು ಲೈಕ್ ಅವ್ರ ಇಷ್ಟಂಗ್ ಇರ್ಲಿಕ್ಕೆ ಬಿಡ್ತಾ ಇಲ್ಲ, ಒತ್ತಾಯ ಮಾಡ್ತಿದ್ದೀರಾ ಅಂದ್ರೆ ಅವರೆಲ್ಲ ಒಂದ್ ಕಡೆಗೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಬಟ್ ಅವ್ರಿಗೆ ಇರಿಟೇಟ್ ಆಗ್ತಾ ಇರತ್ತೆ, ಇಷ್ಟ ಆಗ್ತಿರಲ್ಲ. ಪ್ರೀತಿ ಬಲವಂತದಿಂದ ಆದ್ರೆ ಅಂತ ಪ್ರೀತಿನಲ್ಲಿ ಇರ್ಕೂಡ್ದು. ಆಕ್ಚುಲಿ ಒಬ್ಬಂಟಿ ಇರೋದು ಬೆಸ್ಟ್ ಎಲ್ಲ ಒಂದ್ ಕಡೆ. ಇಷ್ಟಪಟ್ಟಾದಾಗ ಅದ್ರಲ್ಲಿರೋ ಮಜಾನೇ ಬೇರೆ. ಇನ್ನು ಹಿಂಗೆ ಇರ್ಬೇಕು ಈ ಲೈಫ್ ಅಂತ ಬಯಸ್ತಾ ಇರ್ತೀವಿ ನಾವು. ಬಲವಂತದಿಂದ ಆದ್ರೆ ಯಾವಾಗ ಈ ಲೈಫ್ ಮುಗ್ದೋಗುತ್ತೆ ಅನ್ನೋ ಫೀಲ್ ಕಾಡ್ತಾ ಇರತ್ತೆ. ಸೊ ಆ ಕಾರಣಕ್ಕೆ ಪ್ರೀತಿ ಮಾಡುವಂತ ವ್ಯಕ್ತಿಗಳನ್ನ ಅವ್ರ ಇಷ್ಟಂಗ್ ಇರಕ್ ಬಿಡ್ಬೇಕು. ಅಲ್ಲಿ ಗೊತ್ತಾಗತ್ತೆ. ಬಲವಂತ ಆದ್ರೆ ಹೊರಟೋಗ್ತಾರೆ, ಇಷ್ಟಪಟ್ಟರು ಆದ್ರೆ ಉಳ್ಕೋತಾರೆ. ನಮ್ಮನ್ ಪ್ರೀತಿ ಮಾಡುವಂತ ವ್ಯಕ್ತಿಗಳು ಇಷ್ಟಪಟ್ಟರಾಗಿದ್ರೆ ಉಳ್ಕೊಂಡೆ ಉಳ್ಕೊಂತಾರೆ. ಇದು ಸತ್ಯ ಗೊತ್ತಾಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಅವರಿಗೂ ಸ್ವಾತಂತ್ರ್ಯ ಇರೋಕೆ ಅವಕಾಶ ಇದೆ. ಸೊ ಸ್ವತಂತ್ರವಾಗಿ ಬಿಡ್ಬೇಕಾಗತ್ತೆ. ಈಗ ಕೆಲವ್ರು ನೋಡಿ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳಕ್ ನೋಡ್ತಾರೆ. ಲೈಕ್ ದುಡ್ಡಿದೆ ನನ್ನ ಹತ್ರ ಬಾ, ಅದು ಲೈಕ್ ಆ ದುಡ್ಡಿನ ಫೀಲ್ ತೋರಿಸ್ತಾರೆ, ಲೈಕ್ ದುಡ್ಡು ಕೊಟ್ಬಿಟ್ಟು ಮಾತಾಡ್ತಾರೆ. ಅದು ಪ್ರೀತಿ ಅಲ್ಲ ಆಕ್ಚುಲಿ. ದುಡ್ಡು ಇರೋ ತನಕ ಇರ್ತಾರೆ. ಅಥವಾ ನೀವು ಕೊಂಡ್ಕೊಂಡ್ರು ಕೂಡ ಈಗ ಯಾರಿಗೋ ನೀವು ಸಂಬಳ ಕೊಟ್ಟು ಇಟ್ಕೊಳ್ತೀರಾ ಅನ್ಕೊಳ್ಳಿ, ಲೈಕ್ ಅದನ್ನ ಆತರ ಕಮಿಟ್ಮೆಂಟ್, ಸಂಬಳ ಕೊಡೋ ತನಕ ಮಾತ್ರ ಅದು ಇರೋಕ್ ಸಾಧ್ಯ, ಆಮೇಲೆ ಹೋಗ್ತಾರೆ. ಲೈಕ್ ಗುಲಾಮ್ ಗುಲಾಮದ ಪ್ರೀತಿ ಆಗ್ಬಾರ್ದು, ಪ್ರೀತಿ ರಾಜನ ಪ್ರೀತಿ ಆಗ್ಬೇಕು. ಅಂದ್ರೆ ಇದರ ಅರ್ಥ ಏನ್ ಏನ್ ಹೇಳಕ್ ಹೊರಟಿದ್ದೀನಿ ಗೊತ್ತಾ ನಾನು? ಆ ಪ್ರೀತಿ ಸ್ವತಂತ್ರವಾಗಿರ್ಬೇಕು, ಆ ಸ್ವತಂತ್ರದಲ್ಲೂ ಕೂಡ ಖುಷಿ ಕಾಣಬೇಕು. ಅಂಡ್ ನಿಮ್ಗಳ ಮಧ್ಯೆ ಎಲ್ಲೋ ಒಂದ್ ಕಡೆಗೆ ಆ ಫೀಲೇ ಬೇರೆ ಇರ್ಬೇಕು. ಅವಾಗ ಅವ್ರು ಯಾವಾಗ ಸ್ವತಂತ್ರವಾಗಿರ್ತಾರೆ, ನಿಮ್ಮನ್ನ ಪ್ರೀತಿ ಮಾಡೋ ವ್ಯಕ್ತಿ ಆಗಿದ್ರೆ ಅಥವಾ ನೀವು ಬೇಕೇ ಬೇಕು ಅವ್ರ ಲೈಫಲ್ಲಿ ಅಂದಾಗ ನಿಮ್ಮನ್ನು ಉಳಿಸ್ಕೊಂಡೇ ಉಳಿಸ್ಕೋತಾರೆ. ನೀವು ಬೇಡ ಅಂದಾಗ ಎಷ್ಟೇ ಕಟ್ಟಾಕಿ ಅವ್ರನ್ನ, ಎಷ್ಟೇ ಕಟ್ಟಾಕಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ, ಹೇಗಾದ್ರೂ ತಪ್ಸ್ಕೊಳಕ್ ಹೋಗ್ತಾರೆ. ಬಟ್ ಫ್ರೀ ಬಿಟ್ರೆ ಫ್ರೀ ಬಿಟ್ರು ಕೂಡ ನೀವು ಬೇಕು ಅಂದಾಗ ಎಲ್ಲೂ ತಪ್ಪು ಕೆಲಸ ಮಾಡಲ್ಲ, ಎಲ್ಲೂ ಓಡೋಗಲ್ಲ. ಇಷ್ಟೇ ದಿನ ಹೋದ್ರು ಕೂಡ ಹಾಗೆ ನಿಮ್ಮ ಹತ್ರ ಬರ್ತಾರೆ, because of love. ಪ್ರೀತಿನ ಹಾಗೆ ಎಷ್ಟೇ ದೂರ ಹೋದ್ರು ಆಯಸ್ಕಾಂತ ಹತ್ರ ಬರ್ತಾನೆ ಇರುತ್ತೆ, ಎಷ್ಟೇ ಫ್ರೀ ಆಗಿದ್ರು. ಸೊ ಅದಕ್ಕೆ ಹೇಳ್ತಿರೋದು ನಾನು, ಅವರಿಗೂ ಸ್ವಾತಂತ್ರ್ಯವಾಗಿರೋಕ್ ಬಿಟ್ಬಿಡಿ, ಉಸಿರುಗಟ್ಸೋ ತರ ನೀವು ಮಾಡಕ್ ಹೋಗ್ಬೇಡಿ. ನಿಮ್ಗೂ ಸ್ವಾತಂತ್ರ್ಯ ಬೇಕು ಅಂಡ್ ಅವ್ರಿಗೂ ಸ್ವಾತಂತ್ರ್ಯ ಬೇಕು. ಭಾವನೆಗಳ ವಿಚಾರವಾಗಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂಡ್ ಆ ಭಾವನೆಗಳ ಮಧ್ಯೆ ನಿಮ್ ಪ್ರೀತಿ ಸಾಕ್ಬೇಕು. That's love, that's freedom, right? ನಾವು ಒನ್ಸ್ ಅಪಾನ್ ಟೈಮ್ ಅಲ್ಲಿ ನಮಗೂ ಕೂಡ ಯಾರೋ ಫ್ರೀಡಮ್ ಇರಲಿಲ್ಲ, ಗುಲಾಮಗಿರಿ. ಅವಾಗ ಎಷ್ಟು ಕಷ್ಟಪಟ್ಟಿದೀವಿ ಬಿಫೋರ್ ನೈನ್ಟೀನ್ ಫಾರ್ಟಿ ಸೆವೆನ್. ಹಂಗೆ ಇನ್ನೊಬ್ರು ಗುಲಾಮದಲ್ಲಿ ಇರೋದು ಪ್ರೀತಿ ಅಲ್ಲ ಆಕ್ಚುಲಿ. ಅಂಡ್ ಗಂಡನಿಗೆ ಗುಲಾಮನಾಗ್ ಮಾಡ್ಕೊಬೇಕು, ಹೆಂಡತಿ ಗುಲಾಮನಾಗ್ ಮಾಡ್ಕೊಬೇಕು, ನಾನ್ ಹೇಳೋ ತರ ಕೇಳ್ಬೇಕು, ನನ್ನ ಹುಡುಗ ನಾನ್ ಹೇಳೋ ತರ ಕೇಳ್ಬೇಕು, ನನ್ನ ಹುಡುಗಿ ನಾನ್ ಹೇಳೋ ತರ ಕೇಳ್ಬೇಕು. ಹಂಗ ಹೇಳೋ ತರ ಕೇಳ್ಬೇಕು ಅಂತಲ್ಲ, ಒಳ್ಳೇದಿದ್ರೆ ಕೇಳ್ತಾರೆ, ಕೆಟ್ಟದಿದ್ರೆ ಅಪೋಸ್ ಮಾಡ್ತಾರೆ. ಅವ್ರಿಗೂ ಸೆಲೆಕ್ಷನ್ ಮಾಡೋದು, ಡಿಸೈಡ್ ಮಾಡೋದು, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಥಿಂಕ್ ಮಾಡೋದೆಲ್ಲ ನಾಲೆಡ್ಜ್ ಇರ್ಬೇಕಾದ್ರೆ ಹಂಗೇ ಇರ್ಬೇಕು, ನಾನ್ ಹೇಳಿದ್ದೇ ಕೇಳ್ಬೇಕು ಅನ್ನೋದು ಇರ್ಕೂಡ್ದು ಆಕ್ಚುಲಿ. ಒಳ್ಳೇದಿದೆಯಾ ಇರ್ಲಿ. ಇದನ್ನ ಮೆಚೂರ್ ಇರೋ ಥಿಂಕ್ ಯೋಚನೆ ಮಾಡ್ತಾರೆ. ಆತರ ಗುಲಾಮ್ಗಿರಿಲಿ ಇರ್ಬೇಕು ಅನ್ನೋರು ಮೆಚುರಿಟಿ ಇಲ್ಲದೆ ಇರೋರು ಯೋಚನೆ ಮಾಡ್ತಾರೆ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ. ರೈಟ್, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದ್ರೆ ಬಲವಂತದ ಸಂಬಂಧ ದುಃಖ ತರಿಸುತ್ತೆ. ನೆನಪಿರ್ಲಿ ನಿಮ್ಗೆ, ಏನ್ ಬಲವಂತವಾಗಿರುತ್ತೆ ಸಂಬಂಧ ಅದು ಯಾವ್ದೇ ಕಾರಣಕ್ಕೂ ನಿಮ್ಗೆ ಖುಷಿ ಅಂತೂ ತರ್ಸಲ್ಲ. ಅಲ್ಲಿ ತುಂಬಾ ದುಃಖ ಇರುತ್ತೆ, ಕಣ್ಣೀರಿರುತ್ತೆ. ಅಂಡ್ ನಿಮ್ ಒಟ್ಟಿಗೆ ಇದ್ರುವೆ, ಈಗ ಸಪೋಸ್ ನಿಮ್ ಬಲವಂತಕ್ಕೆ ಅವ್ರು ಇದಾರೆ ಅನ್ಕೊಳ್ಳೋಣ, ನಿಮ್ ಒಟ್ಟಿಗೆ ಇದ್ರುವೆ ಕೂಡ ಅವ್ರಿಗೆ ಒಂಟಿತನ ಆಡ್ತಿರತ್ತೆ, ಒಂಟಿ ಫೀಲ್ ಅನ್ನಿಸ್ತಾ ಇರತ್ತೆ. ಬೇಡ ನೋಡಿ, ಪ್ರೀತಿ ಹೇಗಿರೋದು ಗೊತ್ತಾ? ನೀವಿಲ್ಲ ಅಂದ್ರೆ ಪ್ರತ್ಯಕ್ಷ ಅವ್ರಿಗೆ ಹುಚ್ಚಿಡ್ದಂಗ ಆಗ್ತಿರತ್ತೆ. That is love. ನೀವು ಬೇಕು ಅವ್ರ ಲೈಫಲ್ಲಿ, ಅದೇನೋ ಸಮಾಧಾನ ನೀವಿದ್ರೆ, ನಿಮ್ ಜೊತೆ ಮಾತಾಡಿದ್ರೆ ಅದೇನೋ ಒಂದ್ ಖುಷಿ, ಅದೇನೋ ಒಂದ್ ಧೈರ್ಯ, ನಿಮ್ ಸನಿಹ ಇದ್ರೆ ಅದೇನೋ ಒಂಥರ ಅಪ್ಪುಗೆ ಅವ್ರಿಗೆ. That's love. ಎಷ್ಟೋ ಜನ ಬಲವಂತವಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಬಲವಂತವಾಗಿ ಅವ್ರು ಟಾರ್ಚರ್ ಕೊಟ್ಬಿಟ್ಟಾರ ಲವ್ ಮಾಡಕ್ ನೋಡ್ತಿರ್ತಾರೆ. ಅದೇನೋ ಗೊತ್ತಿಲ್ಲ, ದೇಹದ ಒಂದು ಸೌಂದರ್ಯ ನೋಡ ಅಥವಾ ಗೊತ್ತಿಲ್ಲ, ಹ್ಯಾಂಡ್ಸಮ್ ನೋಡ್, ಫಿಟ್ನೆಸ್ ಫಿಟ್ನೆಸ್ ಇದ್ ನೋಡ್ಬಿಟ್ಟ ಗೊತ್ತಿಲ್ಲ. ನೋಡಿ, ಅದ್ ಒಂದ್ ಮಾತು ಹೇಳ್ತಾರೆ, ಇಷ್ಟ ಇಲ್ದಿರೋ ವ್ಯಕ್ತಿಯೊಟ್ಟಿಗೆ ನೀವು ದೇಹ ಬಯಸಿದ್ರೆ ಸತ್ತ ವ್ಯಕ್ತಿಗಳೊಟ್ಟಿಗೆ ಸಂಸಾರ ಮಾಡ್ದಾಗೆ ಅಂತ ಒಂದ್ ಮಾತು ಹೇಳ್ತಾರೆ. ರೈಟ್? ಇಷ್ಟ ಇರ್ಬೇಕು.
ಇಷ್ಟ ಇದ್ದಾಗ ಲೈಫ್ ತುಂಬಾ ಕಲರ್ಫುಲ್ ಅನ್ಸಕ್ ಶುರು ಆಗುತ್ತೆ. ಇಷ್ಟ ಇಲ್ಲ ಅಂದಾಗ ತುಂಬಾ ಉಸಿರುಗಟ್ಟಿಸುತ್ತೆ, ಬೇಗ ಸತ್ತೋಗೋಣ, ಜೀವನಾನೇ ಬೇಡ ಅಂತ ಅನ್ಸಕ್ ಶುರು. ಸೊ ಆ ಕಾರಣಕ್ಕೆ ನಿಮ್ಗೆ ಬಲವಂತವಾಗಿ ಆ ಪ್ರೀತಿನಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ನೀವು ಇಷ್ಟಪಡೋ ವ್ಯಕ್ತಿಗೆ ಅಥವಾ ನಿಮ್ಮನ್ನ ಇಷ್ಟಪಡೋ ವ್ಯಕ್ತಿಗೆ ಬಲವಂತ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲಿ ಖುಷಿ, ನೆಮ್ಮದಿ, ಪ್ರೀತಿ, ಸಂತೋಷ ಏನೂ ಇರಲ್ಲ. ಫೈನಲಿ ತುಂಬಾ ಒದ್ದಾಡ್ತೀರಾ ನೀವು ಲೈಫಲ್ಲಿ. ಇಂಥ ಪ್ರೀತಿ ಬೇಕಿತ್ತ, ಇಂಥ ಪಾರ್ಟ್ನರ್ ಬೇಕಿತ್ತ, ಇಂಥ ಲೈಫ್ ಬೇಕು. ಅದಕ್ಕೆ ನೀವು ಇಷ್ಟಪಡುವಂತ ವ್ಯಕ್ತಿನ ಫ್ರೀ ಬಿಟ್ಬಿಡಿ. ನೀವು ಬೇಕು ಅಂದ್ರೆ ನಿಮ್ ಜೊತೆಗೆ ಇದ್ದೇ ಇರ್ತಾರೆ, ಉಸಿರುಗಟ್ಟಿಸ್ಬೇಡಿ ಅವ್ರಿಗೂ. ಅಂಡ್ ನಿಮ್ಗೂ ಉಸಿರುಗಟ್ಟಿಸುತ್ತಾರೆ, ಅವರು ಕೂಡ ಮಾಡ್ಕೊಡ್ದು. ಈ ವಿಡಿಯೋನ ನಿಮ್ಮ ಪಾರ್ಟ್ನರ್ಸ್ ಗಳಿಗೆ ಶೇರ್ ಮಾಡಿ. I think ಅವ್ರಿಗೂ ಒಂದು ಇನ್ಫಾರ್ಮೇಶನ್ ಗೊತ್ತಾಗುತ್ತೆ, ರೈಟ್? ಇದೆಲ್ಲ ಸಣ್ಣ ಸಣ್ಣ ವಿಚಾರಗಳು ಪ್ರೀತಿ ಮಧ್ಯೆ, ಒಂದು ರಿಲೇಶನ್ಶಿಪ್, ಎರಡು ವ್ಯಕ್ತಿತ್ವಗಳು, ಎರಡು ಮನಸ್ಥಿತಿಲಿ ಈ ವಿಚಾರಗಳು ಇಬ್ರಿಗೂ ಗೊತ್ತಿರ್ಬೇಕಾಗತ್ತೆ. ಸೊ then ಇಬ್ರು ಕೂಡ ಅರ್ಥ ಮಾಡ್ಕೊಂಡಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರೆ, ಕೋಪ ಕಡಿಮೆ ಆಗತ್ತೆ, ಜಗಳಗಳು ಕಡಿಮೆ ಆಗತ್ತೆ, ಸಣ್ಣ ಸಣ್ಣ ವಿಚಾರಕ್ಕೆ ಮುನಿಸ್ಕೊಳ್ಳೋದು ಕಮ್ಮಿ ಆಗತ್ತೆ. ಇದು ತಿಳ್ಕೊಂಡಾಗ, ತಿಳ್ಕೊಳ್ದೇ ಇದ್ದಾಗ I think ಜಗಳಗಳು ಜಾಸ್ತಿ ಆಗತ್ತೆ. ಸೊ ಮುನಿಸು, ಕೋಪ, ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ದೂರ ಆಗುವಂಥದ್ದು, ನೆಮ್ಮದಿ ಇರಲ್ಲ, ಕಿರಿಕಿರಿ ಜಾಸ್ತಿ, ಇದೆಲ್ಲ ಇರುತ್ತೆ. ಓಕೆ ಸ್ನೇಹಿತರೆ, ಏನ್ ಅನಿಸ್ತು ವಿಡಿಯೋ ನೋಡಿ ನಿಮ್ಗೆ? ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ನೀವೇನ್ ಕಲ್ತ್ರಿ, ಏನ್ ಕಲೀಲಿಲ್ಲ, ಹೇಗಿತ್ತು, ಕಂಜೂಸ್ ಮಾಡಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಅಂಡ್ I hope ನನ್ನ ಫ್ಯಾಮಿಲಿ ಇದು ಯೂಟ್ಯೂಬ್ ಮತ್ತೆ ಇನ್ಸ್ಟಾ ಅಂಡ್ ಫೇಸ್ಬುಕ್ ಮತ್ತೆ ಶೇರ್ ಚಾಟ್ ಅಂಡ್ ಮೋಸ್ಟ್ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. And first time channel visit ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶೇರ್ ಮಾಡ್ತೀರಾ ಆಯ್ತು. ಆ ನನಗೆ ಆ ಒಂದು ಹೋಪು ಕೂಡ ಇದೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಯಾವ ಟಾಪಿಕ್ ಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಸರ್ ಸರಿ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ. Thank you so much guys, love you, ನಮಸ್ತೆ.